ಕೊಂಬುದೇ ಬಯಲರಿತ ಗಿರಿತದ ಡೊಂಬಿನಾಗಮ ನೀತಿಗೀತಿಯ ಕೊಂಬುದೇ ಶಂಬರಾರಿಯ ಸಬಳವಲ್ಲ ಬೇಗೆ ಮೂಡಿದುದು ಬೆಂಬಿಡದೆ ಮರಳಿದೊಡೆ ಮರುಮೊನೆಗೊಂಬದೆಂಬವಲ ಅವನಿಪತಿಯುತ್ತಂಬರದಿ ಹಿಡಿದ ಬಲೆಯನು ಕೂಡಿದನು ಕಳವಳಿಸಿ.
ಕಾಮಾತುರಾಣಾಂ ನ ಭಯಂ ನ ಲಜ್ಜಾ ಎನ್ನುವುದೊಂದು ನಾಣ್ಣುಡಿ. ಕಾಮಬಾಧೆಯಿಂದ ಕಣ್ಣು ಕಾಣದಂತಾದಾಗ ಮನಸ್ಸು ಶೂನ್ಯವಾಗಿ ವಿವೇಕವಿಲ್ಲದ ಮೂಢತ್ವವನ್ನು ಹೊಂದುತ್ತದೆ. ನೀತಿಗೀತಿಗಳಿಗೆ ಕಿವುಡಾಗಿ ಕಿವಿ ಕೇಳಿಸದಂತಾಗುತ್ತದೆ. ಕಾಮನ ಈಟಿಯ ಘಾತಿಗೆ ಪಾಂಡುವಿನ ಮೈಯೆಲ್ಲ ವಿಕೃತ ತಾಪವೇ ಸೇರಿಕೊಂಡಿತು. ಅದರ ತೀವ್ರತೆಗೆ ಪಾಂಡುರಾಜ ಬಲವಂತವಾಗಿ ಕಾತರದಿಂದ ಮಾದ್ರಿಯನ್ನು ಕೂಡಿದನು. ತನ್ನ ಪಾಪ ಪರಿಮಾರ್ಜನೆಗೆ ಋಷ್ಯಶೃಂಗಕ್ಕೆ ಬಂದರೂ, ವಿರಾಗಿಯಂತಿದ್ದರೂ, ಋಷಿಗಳ ಆಶೀರ್ವಾದದ ಮಂಗಳ ಮಂತ್ರಾಕ್ಷತೆಗಳನ್ನು ಧರಿಸಿ ಪುನೀತನೆನ್ನಿಸಿಕೊಂಡಿದ್ದರೂ ಪಾಂಡುವಿಗೆ ಸಮಯಕ್ಕಾಗದ ವಿವೇಕಶೂನ್ಯತೆ ಆವರಿಸಿಕೊಂಡಿತು. ಇದನ್ನೇ ವಿಧಿವಿಲಾಸ ಎನ್ನುವುದು. ಅವಸಾನ ಕಾಲೇ ವಿಪರೀತ ಬುದ್ಧಿ ಎನ್ನುವಂತಾಯಿತು. ಪ್ರೀತಿಯ ಮಡದಿಯನ್ನೇ ಬಲಾತ್ಕರಿಸ ಬಯಸುವವನಿಗೆ ಇದಕ್ಕಿಂತ ಒಳಿತಾಗುವುದಾದರೂ ಏನು? ಅವನ ಕಾತರ ಕಳವಳದ ಕೂಡುವಿಕೆಯಿಂದ ಏನಾಯಿತು ಎನ್ನುವುದನ್ನು ಕೇಳೋಣ.
ಆ ಸುಖದ ಝೋಂಪಿನಲಿ ಮೈ ಮರೆದು ಓ ಸರಿದುದು ವದನ ಕಂಗಳು ಪೈಸರಿಸಿದವು ತೆಕ್ಕೆ ಸಡಲಿತು ದೇಹ ಭಾರಿಸಿತು ಸೋಸಿದುದು ನಿಟ್ಟುಸಿರು ರಾಣಿ ವಾಸದ ಉರದಲ್ಲಿ ಕದಪನಿಟ್ಟು ಮಹೇಶನೊರಗಿದ ಹದನ ಕಂಡಳು ಕಾಂತೆ ಭೀತಿಯಲಿ.
ಆ ಸುಖದ ತುರೀಯಾವಸ್ಥೆಯಲ್ಲಿ ಪಾಂಡುರಾಜ ತನ್ನ ತನ ಮನಗಳನ್ನು ಮರೆತ. ಮಾದ್ರಿಯ ದೇಹ ಸುಖದ ಅನುಭವದೊಂದಿಗೆ ಕಣ್ಣುಗಳನ್ನು ಮುಚ್ಚಿಕೊಂಡ. ಮುಖ ಪಕ್ಕಕ್ಕೆ ವಾಲಿತು. ಮಾದ್ರಿಯ ಗಾಢಾಲಿಂಗನ ಸಡಿಲಿಸಿತು. ದೇಹ ಭಾರವಾಯಿತು. ನಿಟ್ಟುಸಿರು ಮೆಲ್ಲ ಮೆಲ್ಲನೆ ಸೂಸಲಾರಂಭಿಸಿತು. ಪಾಂಡುವು ಮಡದಿ ಮಾದ್ರಿಯ ಎದೆಯ ಮೇಲೆ ತನ್ನ ಕೆನ್ನೆಯನ್ನಿಟ್ಟು ಹಾಗೆಯೇ ಒರಗಿದನು. ಮಹೀಶನೊರಗಿದ ಹದನ ಕಂಡಳು ಕಾಂತೆ ಭೀತಿಯಲಿ ಎಂಬ ಒಂದೇ ವಾಕ್ಯದಲ್ಲಿ ತನ್ನೆದೆಯ ಮೇಲೆ ಒರಗಿದ ಅರಸನ ಹೆಣಭಾರದ ದೇಹ, ಜೀವಕಳೆಗಳಿಲ್ಲದ ವದನ, ಕಣ್ಣುಗಳು ಚಲನಾರಹಿತವಾಗಿ ಜಡ ದೇಹದ ಸ್ಥಿತಿ ಮಾದ್ರಿಯಲ್ಲಿ ಭೀತಿ ಹುಟ್ಟಿಸಿತು ಎಂದು ಕವಿ ಪಾಂಡುವಿನ ಸ್ಥಿತಿಯನ್ನು ವಿವರಿಸಿದ್ದಾನೆ. ಈಗ ಸಾವರಿಸಿಕೊಂಡು ಪಕ್ಕಕ್ಕೆ ಸರಿದ ಮಾದ್ರಿ ಹೌಹಾರಿ ಚೀರಲಾರಂಭಿಸಿದಳು.